ಇಲ್ಲ, ಅಳತೆ ಮಾಡಿ ಅವ್ರು ಕಲ್ಲಾಕ್ತಾರೆ ಅಷ್ಟೇ. ಇನ್ನೇನು ಅವ್ರ ಪೊಸಿಷನ್ ಬರಲ್ಲ. ನನಗೆ ಬಿಟ್ಕೊಡು ಅಂತ ಅವ್ರು ಬೇಕಾದ್ರೆ ಕೋರ್ಟಲ್ಲಿ ಇದು ಮಾಡ್ಕೊಂಡ್ ಬರ್ತಾರೆ, ಇದು ಮಾಡ್ತಾರೆ.
ಅಳತೆ ಮಾಡೋದು ಒಂದೇ, ಪೊಸಿಷನ್ ಬರೋದು ಒಂದೇ.
ಹಂಗ್ ಇದು ಮಾಡಕ್ಕಾಗಲ್ಲ. ನೀನು
ಯಾರ ಮೇಲೆ ಹೋಗಿದ್ರ ಕೋರ್ಟ್ಗೆ? ಅಲ್ಲ, ನೀವ್ ಯಾರ ಮೇಲೆ ಹೋಗಿದ್ರ ಕೋರ್ಟ್ಗೆ? ನನ್ನ ಮೇಲೆ ಏನೋ ಹೋಗಿದ್ರೆ?
ಯಾರು ಜಮೀನ್ ಫಸ್ಟ್ ಯಾರು ನಿಮಗೆ ಯಾರು ಜಮೀನ್ ತಗೊಂಡಿದ್ರು ಅವ್ರ ಮೇಲೆ ನಾವು ಹೋಗಿದ್ದೀವಿ.
ಸರ್ ನಮಸ್ತೆ ಸರ್, ನೀವು ಗೃಹ ಸಚಿವರಾದ ಪರಮೇಶ್ವರಯ್ಯನವರು ನಮಗೆ 3 ವರ್ಷದಿಂದ ತೊಂದರೆ ಕೊಡ್ತಾವ್ರೆ ಸರ್ ಇವರು. ಅದಕ್ಕೆ ನೀವೇನೋ ನಮಗೆ ಇದು ಮಾಡಿಕೊಡ್ಬೇಕು ಸರ್ ಅಂತ ಕೇಳ್ಕೊತೀವಿ ಸರ್. ಪದೇ ಪದೇ ನಮಗೆ ಸರ್ವೆ ಮಾಡೋಕೆ ಬರ್ತಾರೆ, ಹೆದರಿಸ್ತಾರೆ ಸರ್ ಪೊಲೀಸವ್ರನ್ನ ಕರ್ಕೊಬಂದು. ನಮಗೆ ರಾತ್ರಿ ಹಗಲು ನಿದ್ದೆ ಇಲ್ಲ ಸರ್. ಅದಕ್ಕೆ ನೀವೇನು ಪರಿಹಾರ ಮಾಡಬೇಕು, ನಮಗೆ ಇರೋಂಗೆ ಮಾಡಬೇಕು ಸರ್.
ಜಮೀನಿನ ವಿವಾದ, ಜಾಗ ಉಳಿಸಿಕೊಳ್ಳಬೇಕೆಂದು ಗೃಹ ಸಚಿವರಲ್ಲಿ ರೈತನ ಮನವಿ. ತುಮಕೂರು ಕೊರಟಗೆರೆ ತಾಲೂಕು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ನೇಗಿಲ ಪೋಸ್ಟ್ ಅನುಕೂಲ ಗ್ರಾಮದ ರೈತ ಅಶೋಕ್ ಅವರು ತಮ್ಮ ಜಮೀನಿನ ವಿಚಾರದಲ್ಲಿ ನ್ಯಾಯ ದೊರಕಿಸಿಕೊಡಬೇಕೆಂದು ಗೃಹ ಸಚಿವ ಹಾಗೂ ಸ್ಥಳೀಯ ಶಾಸಕರಾದ ಡಾ.ಜಿ. ಪರಮೇಶ್ವರ್ ರವರಿಗೆ ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅಶೋಕ್, ಸುಮಾರು 70 ವರ್ಷಗಳಿಂದ ನಾವು ಆ ಜಮೀನನ್ನು ಅನುಭೋಗಿಸುತ್ತಾ ಬಂದಿದ್ದೇವೆ. ನಮ್ಮ ತಾತನ ಕಾಲದಿಂದಲೂ ಜಮೀನನ್ನು ಉಳುಮೆಯಾಗಿ ಬಳಸುತ್ತಿದ್ದೇವೆ. ಆದರೆ ಇತ್ತೀಚೆಗೆ ಅಜಾಗರೂಕತೆಯಿಂದ ಅಥವಾ ರಾಜಕೀಯ ಪ್ರಭಾವದಿಂದ ನಮ್ಮ ಜಮೀನಿಗೆ ಸಂಬಂಧಿಸಿದಂತೆ ಬೇರೆ ಯಾರಾದರೂ ಹೆಸರು ಪಟ್ಟಿ ಆಗಿರುವುದು ಕಂಡುಬಂದಿದೆ ಎಂದು ಅಳಲಿದರು. ಅಧಿಕಾರಿಗಳು ಕಾಲಕಾಲಕ್ಕೆ ಸರ್ವೆ ಮಾಡಿ ಹೋಗುತ್ತಿದ್ದಾರೆ. ಆದರೆ ಇದುವರೆಗೆ ಯಾವುದೇ ಸ್ಪಷ್ಟತೆ ಲಭಿಸಿಲ್ಲ. ನಾವು ದಿನ ಜೀವನ ನಡೆಸುವುದು ಆ ಜಮೀನಿನ ಮೇಲೆ ಅವಲಂಬಿತವಾಗಿದೆ. ಇದನ್ನು ಕಳೆದುಕೊಂಡರೆ ನಮ್ಮ ಜೀವನ ಆಧಾರವೇ ಹಾಳಾಗುತ್ತದೆ. ಅನ್ನದಾತ ಅಶೋಕ್ ಹಾಗೂ ಅವರ ಕುಟುಂಬಸ್ಥರು ತಾವು ಕಷ್ಟಪಟ್ಟು ಬೆಳೆಸಿಕೊಂಡು ಜಮೀನನ್ನು ಕಳೆದುಕೊಳ್ಳುವ ಹಂತದಲ್ಲಿ ನಿಂತಿರುವುದರಿಂದ ಸ್ಥಳೀಯ ಗ್ರಾಮಸ್ಥರ ಸಹಕಾರದಿಂದ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದೇವೆ. ಗ್ರಾಮಸ್ಥರ ಪ್ರಕಾರ ಕೂಡ ಈ ಜಮೀನನ್ನು ಅಶೋಕ್ ಅವರ ಕುಟುಂಬವೇ ಹಲವು ದಶಕಗಳಿಂದ ಅನುಭೋಗಿಸುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿದೆ. ರೈತ ಅಶೋಕ್ ಅವರು ನಮ್ಮ ಜಾಗದ ಮೇಲೆ ನಂಬಿಕೆ ಇಟ್ಟು ಜೀವನ ಸಾಗಿಸುತ್ತಿದ್ದೇವೆ. ಸ್ಥಳೀಯ ಶಾಸಕರು ನ್ಯಾಯ ಒದಗಿಸಿ ನಮ್ಮ ಜಮೀನನ್ನು ಉಳಿಸಿಕೊಡಬೇಕು ಎಂದು ಸಚಿವರಲ್ಲಿ ಮನವಿ ಮಾಡಿದ್ದಾರೆ.
ಕಡೆ ಜಮೀನ್ ಕೊಡ್ತಾರ?
ಕೆಲಸ ನಿನ್ನ ನಂಬರ್ ಗೊತ್ತಿರಲ್ಲ, ಅಲ್ಲಿ ಗೈಕೊಂಡಿರ್ತೀಯ, ಇಲ್ಲಿ ಸ್ವಾಧೀನ ಇರ್ತೀಯ, ಸ್ವಾಧೀನ ಎಲ್ಲಿರ್ತೀರೋ
ಎಲ್ಲವ್ರೆ ಸ್ವಾಧೀನ, ಎಲ್ಲವ್ರೆ
ಯಾರನ್ನ ಸ್ವಾಧೀನ ಯಾರನ್ನ ಸ್ವಾಧೀನದಾಗ ಅವ್ರೇ.
ನೀವು
ನಮ್ಮ ಹೆಸರು ಅಶೋಕ್ ಅಂತ. ಅನುಕೂಲ ಗ್ರಾಮದಲ್ಲಿ ವಾಸವಾಗಿದ್ದೇವೆ. ಸುಮಾರು ಒಂದು 35 ವರ್ಷದಿಂದ ವಾಸವಾಗಿದ್ದೇವೆ. ಇಲ್ಲಿ ಫಸ್ಟು ನೇಗ್ಲದಲ್ಲಿದ್ವಿ, ಈಗ ಅನುಕೂಲ ಗ್ರಾಮದಲ್ಲಿದ್ದೀವಿ. 59ನೇ ಸರ್ವೆ ನಂಬರು 2Bಲಿ ನಾವು ಸುಮಾರು ಒಂದು 70 ವರ್ಷದಿಂದ ನಮ್ಮ ತಾತನ ಕಾಲದಿಂದಲೂ ಅನುಭವದಲ್ಲಿದ್ದೀವಿ. ನಮ್ಮ ಅಪ್ಪ ಆದಮೇಲೆ ನಾವು ತಗ್ಗು ದಿಬ್ಬ ಇರೋ ಜಮೀನುಗಳೆಲ್ಲ ಸಮವರ್ಸ್ಕೊಂಡು ತೋಟ ಮಾಡಿದ್ದೀನಿ. ಅದು 30 ವರ್ಷದ್ದು ತೋಟ ಆಗಿದೆ. ಈಗ ಬೇರೆ ನೇಮಿರಾಜಮ್ಮ ಅನ್ನೋರು ಅವ್ರಿಗೆ 2 ಎಕರೆ ಸಾಗುವಳಿ ಚೀಟಿ ಬಂದಿದ್ದು.
ಯಜಮಾನ್ರ ಒಂಚೂರು
ಅದರಲ್ಲಿ ಚೆಕ್ ಬಂದಿ ಕೆರೆ ಹಿಂದ್ಗಡೆ ಚೆಕ್ ಬಂದಿ ಇದ್ದು, ಅಂದರೆ ಕೆರೆ ಹಿಂದ್ಗಡೆ ಚೆಕ್ ಬಂದಿ ಇದ್ದು, ಈಗ 2B check survey ಸ್ಕೆಚ್ಗಳು ಮಾಡ್ಕೊಂಡು ನಮ್ಮ ಜಾಗ ಬಿಡಿಸೋದಕ್ಕೆ ನಮಗೆ ಬರುತ್ತೆ ಜಾಗ ಅಂತೇಳಿ ಸುಮಾರು ವರ್ಷಗಳಿಂದ ಸುಮಾರು 2 ವರ್ಷದಿಂದಲೂ ಇವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಪ್ರತಿ ಸರಿನೂ ಸರ್ವೆಗಳಿಗೆ ಬರೋದು, ಪೊಲೀಸ್ ಪ್ರೊಟೆಕ್ಷನ್ ತಗೊಬರೋದು, ಈ ಥರ ಮಾಡ್ತಾ ಇದ್ದಾರೆ. ಗೃಹ ಸಚಿವರಾದಂಥ ಗಮನಕ್ಕೆ ತಗೊಂಡು ಏನಾದರೂ ಮಾಡಿ ನಮಗೆ ನಮ್ಮ ಜಮೀನನ್ನು ನಮಗೆ ಸ್ವಾಧೀನ ಕೊಡಬೇಕು ಅಂತೇಳಿ ನಾವು.
ಕೋರ್ಟಲ್ಲಿ ಐತೆ ಅಂತ ಹೇಳ್ತಾ ಇದ್ರಲ್ಲ, ಕೋರ್ಟಲ್ಲಿ ಯಾರು?
ಹೌದು ಸರ್, ಕೋರ್ಟಲ್ಲಿ ಬೇರೆ 2 ವರ್ಷದಿಂದ ನಡೀತಾ ಇದೆ ಸರ್.
ಹ್ಮ್
ಅದು ಇನ್ನೂ ತೀರ್ಮಾನ ಆಗಿಲ್ಲ.
ಹ್ಮ್
ಅದರಂತೆ ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೋ ಅದಕ್ಕೆ ನಾವು ಬದ್ಧ. ಅಲ್ಲಿನವರೆಗೂ ಸರ್ವೆಗಳು ಬರ್ದಂಗೆ ನೀವು ಆ ಥರ ನಮಗೆ ಇದು ಮಾಡಬೇಕು ಸರ್.
ಇವತ್ತೇನಾಯ್ತು?
ಇವತ್ತು ಸರ್ವೆಗೆ ಬಂದಿದ್ರು, ಮುಳ್ತಂತಿ ಕಲ್ಲೆಲ್ಲ ಆಳುಗಳೆಲ್ಲ 6 ಗಂಟೆಗೆ ಆಳುಗಳನ್ನ ಕರೆಸಿದ್ದಾರೆ. ಸರ್ವೆ ಮಾಡಿಸ್ಬಿಟ್ಟು ಅಳತೆ ಮಾಡಿಸಿ ಮುಳ್ತಂತಿ ಕಲ್ಲು ಹಾಕ್ಬಿಟ್ಟು ಖಾಲಿ ಮಾಡ್ಸೋಣ ಅಂತೇಳಿ. ಈಗ ನಾವು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಅವ್ರನ್ನ ತಡೀತಾ ಇದ್ದೀವಿ. ಆದ್ರೂ ಪದೇ ಪದೇ ಇದೇ ಥರ ಸುಮಾರು ಸರಿನೂ ಆಗಿದೆ ಸರ್. ನಾವು ಎಷ್ಟೇ 30 ವರ್ಷದಿಂದ ಕಷ್ಟಪಟ್ಟಿರೋ ತೋಟನ ನಾವು ಹೆಂಗೆ ಸಹ ಬಿಡೋದಕ್ಕಾಗುತ್ತೆ? ನಮ್ಮ
ಎಷ್ಟನೇ ಸರ್ವೆ ನಂಬರ್ ಬಿಡು ಅಂತ ಹೇಳ್ತಾ ಇರೋದು ಈಗ ಅವರು?
ಇದು 59ನೇ ಸರ್ವೆ ನಂಬರಲ್ಲಿ 2B
ಏನ್ ಬರ್ತಾ ಇದೆ ಪಾಣಿನಲ್ಲಿ?
ಪಾಣಿಲಿ ಈಗ ರಾಜಣ್ಣ ಅಂತ ಬರ್ತಾ ಇದೆ.
ಹ್ಮ್
ನಮಗೆ ಅದು ದಾಖಲೆಗಳಿಲ್ಲ.
ಹ್ಮ್
ನಾವು ಸುಮಾರು 70 ವರ್ಷದಿಂದ ಅನುಭವದಲ್ಲಿದ್ದೀವಿ.
ಹ್ಮ್
ನಮ್ಮ ದೊಡ್ಡಪ್ಪಂಗೆ ಅವರಿಗೆ ಒಂದ್ಸಲ ಸ್ಕೆಚ್ ಆಗಿದೆ. ಸ್ಕೆಚ್ ಕಾಪಿ ಏನು ಮಾಡಿದಾರೆ ಗೊತ್ತಿಲ್ಲ, ಸ್ಕೆಚ್ ಕಾಪಿ ಮಾತ್ರ ಸಿಕ್ಕಿದೆ. ಸೇಮ್ 1 ಎಕರೆ 25 ಕುಂಟೆ ಸ್ಕೆಚ್ ಆಗಿ, 1 ಎಕರೆ 22 ಕುಂಟೆ ಸ್ಕೆಚ್ ಆಗಿದೆ.
ಹ್ಮ್
ಅದು ಮೂವ್ ಮಾಡಿಲ್ಲ, ಅದೇನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ನೀನು ಕೋರ್ಟಲ್ಲಿ ಅಂತ ಹೇಳ್ತೀಯಲ್ಲ, ಫೈನಲ್.
ಫೈನಲ್ ಆಗಿಲ್ಲ.
ಫೈನಲ್ ಆಗಿಲ್ಲ ಸರ್, ಇನ್ನೂ ನಡೀತಾ ಇದೆ ಕೋರ್ಟಲ್ಲಿ, ಇನ್ನೂ ನಡೀತಾ ಇದೆ, ಅದು ಫೈನಲಿಗೆ ಬಂದಿಲ್ಲ.
ಇಲ್ಲಿ ಬಂದಿರ್ತಕ್ಕಂಥವ್ರು ಸರ್ವೆ ಮಾಡೋ ಗೌರ್ಮೆಂಟ್ ಅವರು ಪ್ರೈವೇಟ್ ಸರ್ವೆ?
Government survey sir.
Litigation ಇರೋದೇನು ಗೊತ್ತಿಲ್ಲ, ಇದಕ್ಕೂ ಕೋರ್ಟಲ್ಲಿ ಇರೋದೇನು ಗೊತ್ತಿಲ್ವಾ ಅವ್ರಿಗೆ?
ಅವ್ರಿಗೂ ಗೊತ್ತಿದೆ ಸರ್, ಆದ್ರೂ ಬರ್ತಾ ಇದ್ದಾರೆ. ಅದು ನಿನ್ನೆ ನೋಟಿಸ್ ಬಂದಿದೆ, ಇವತ್ತಾಗಲೇ ಸರ್ವೆಗೆ ಬಂದಿದ್ದಾರೆ ಸರ್.
ಎಷ್ಟು ದಿನ ಎಷ್ಟು ಸತಿ ಬಂದರು ಸರ್ವೆಗೆ ಇಲ್ಲಿ?
ಸುಮಾರು ಒಂದು 8-9 ಸರಿ ಬಂದಿದೆ ಸರ್. ಫಸ್ಟು ಸಾಗುವಳಿ ಚೀಟಿದಾರ 18ನೇ ಇಸ್ವಿಲಿ ಒಬ್ರಿಗೆ ಕ್ರಯ ಮಾಡಿದ್ದಾರೆ.
ಹ್ಮ್
ಅವರು ಒಂದು ವರ್ಷ ಇಟ್ಕೊಂಡು ಅವ್ರು ಒಂದ್ಸಲ ಬಂದಾಗ ಅವ್ರದ್ದು ನಮಗೆ ಸೇರಲ್ಲ ಈ ಜಮೀನು, ಪಾಣಿ ಮೇಲೆ ಮಾಡ್ಕೊಂಡಿದ್ರು. ಅವ್ರು ನಮಗೆ ಈ ಸ್ಪಾಟಿಗೆ ಬಂದು ನೋಡಿದಾಗ
ಇಲ್ಲಿ ಎಷ್ಟು ಕೈ ಚೇಂಜ್ ಆಗಿದೆ ಒಟ್ಟು ಟೋಟಲ್?
5 ಕೈ ಚೇಂಜ್ ಆಗಿದೆ ಸರ್.
5 ಕೈ ಚೇಂಜ್ ಆದ್ವಲ್ಲ, ಇದುವರೆಗೂ ಯಾರು ಬಂದು ನಿಮ್ಗೆ ಹೇಳಿಲ್ವಾ ಇದು ನಮ್ದು ಅಂತ ಹೇಳ್ಬಿಟ್ಟು ಹೇಳಿಲ್ವಾ?
ಹಾಂ,
5 ಜನ
ಇಲ್ಲ, ಅದೇ ಬರ್ತಾ ಇದ್ದಾರೆ ಸರ್. ಬಂದ ಒಂದೇ ಸಲ ಸರಿಗೆ ಬರ್ತಾ ಇದ್ದಾರೆ ಸರ್.
ಅಲ್ಲ ಅಲ್ಲ ಅಲ್ಲ, 5 ಜನ ಓನರ್ಗಳಿದ್ರಲ್ಲ, ಅವ್ರು ಯಾರು ನಮಗೆ ಇಲ್ಲಿ ಬಿಟ್ಕೊಡ್ರಿ ಇಲ್ಲಿ ಬಿಟ್ಕೊಡ್ರಿ ಅಂತ ಇದುವರೆಗೂ ಹೇಳಿಲ್ವಾ?
ಹಾಂ,
ಇವ್ರು ಮಾತ್ರ ಹೇಳ್ತಾ ಇರೋದು.
ಇಲ್ಲ ಸರ್. ಹೌದು ಸರ್, ಹೌದು ಸರ್. ಇಂಥವರೆಗೂ ನಮಗೆ ಬರುತ್ತೆ ಬಿಟ್ಕೊಡು ಅಂತ ಬಂದಿಲ್ಲ ಸರ್. ಒಂದೇ ಸಲ ಸರ್ವೆ ಮಾಡ್ಕೊಂಡು ಸರ್ವೆ ಮುಖಾಂತರನೇ ಬರ್ತಾ ಇದ್ದಾರೆ ಸರ್.
ನೀವು ಹೇಳಿದ್ರಿ ಚೆಕ್ ಬಂದು ಏನೋ ಚೇಂಜ್ ಮಾಡ್ಬಿಟ್ಟು ಸರ್ವೆ.
ಅದು ಫಸ್ಟ್ ಸಾಗುವಳಿ ಚೆಕ್ ಬಂದಿ ಬೇರೆ ಇದೆ, ಫಸ್ಟ್ ಕ್ರಯದಾರನ ಚೆಕ್ ಬಂದಿ ಬೇರೆ ಇದೆ. ಮೂರನೇ ಕ್ರಯದಾರ ತಗೊಂಡವನು ಚೆಕ್ ಬಂದಿ ಚೇಂಜ್ ಮಾಡ್ಕೊಂಡು ನಾವು ತೋಟ ಗುರಿ ಮಾಡ್ಕೊಂಡು ತೋಟದ್ದೇ ಚೆಕ್ ಬಂದಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್. ಈಗ 3 ಪಾರ್ಟಿಗಳನ್ನು ಚೆಕ್ ಬಂದಿ ಚೇಂಜ್ ಮಾಡಿದ್ದಾರೆ.
ಅಲ್ಲ, ಈಗ ಹೋಮ್ ಮಿನಿಸ್ಟರ್ ಕ್ಷೇತ್ರ ಅಲ್ವಾ ಇದು? ಅವ್ರ ಗಮನಕ್ಕೆ ಏನ್
ನೀವು ಹೇಳಿಲ್ಲ ಅವ್ರಿಗೆ, ಏನೋ ಅರ್ಜಿ ಕೊಟ್ಟಿದ್ದಾರೆ?
ಇಲ್ಲ ಸರ್, ಇನ್ನು ಅವ್ರಿನ್ನ ಗಮನಕ್ಕೆ ಬಂದಿಲ್ಲ ಸರ್. ಗಮನಕ್ಕೆ ಬಂದಿದ್ರೆ ಏನೋ ತೀರ್ಮಾನ ತಗೊಳಾರೇನೋ, ಅವರು ರೈತರು ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ಈಗ ಗಮನಕ್ಕೆ ಅವ್ರ ಗಮನಕ್ಕೂ ತರ್ತೀವಿ ಸರ್. ಗ್ರಾಮಸ್ಥರ ಮುಖಾಂತರ ನೀವು ಹೋಗಿ ಗಮನಕ್ಕೆ ತರ್ತೀವಿ. ನಮಗೆ ಇದು ಇಷ್ಟೊತ್ತಿಗೆ ಎಂದೋ ಖಾಲಿ ಮಾಡಿಸಿರೋರು ಸರ್. ನಮ್ಮ ಮೂರಳ್ಳಿ ಗ್ರಾಮಸ್ಥರು, ನಮ್ಮೂರು ಗ್ರಾಮಸ್ಥರ ಮುಖಾಂತರ ಇಲ್ಲಿನವರೆಗೂ ನಾವು ಉಳ್ಕೊಂಡಿದ್ದೀವಿ. ಇಲ್ಲ ಅಂದ್ರೆ ಅವರು ರಾಜಕೀಯ ಇದ್ರಿಂದ ನಮ್ಮನ್ನ ಇಷ್ಟೊತ್ತಿಗೆ ಜಾಗನೇ ಖಾಲಿ ಮಾಡಿಸಿರೋದು ಸರ್. ಎಲ್ಲ ರಾಜಕೀಯದಲ್ಲಿ ಇದು ಮಾಡ್ತಾ ಇದ್ದಾರೆ ಸರ್. ರಾಜಣ್ಣ ಅನ್ನೋರು ತುಂಬಾ ರಾಜಕೀಯ ವ್ಯಕ್ತಿ. ಅವರು ರಾಜಕೀಯದಿಂದಲೇ ಈ ತರ ಧಮಕಿ ಹಾಕೊಂಡು ಪದೇ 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 ಇಲ್ಲಿ 3 ಸರಿ 4 ಸರಿ ಬಂದಿದ್ದಾರೆ ಸರ್.
ಎಷ್ಟು ಎಕರೆ ಆಯ್ತು?
ಇದು 1 ಎಕರೆ 22 ಕುಂಟೆ. ಅದರಲ್ಲಿ ನಾವು 20 ಕುಂಟೆ ಅನುಭವದಲ್ಲಿದ್ದೀವಿ.
ಇದೇನೋ ನಿಮಗೆ ಜೀವನಾಧಾರ ಇರೋದು ಜಮೀನು?
ಹೌದು ಸರ್, ಇದೇ ಸರ್, ಇದೇ ನಮ್ಮ ಜೀವನಾಧಾರ ಇರೋದು.
ಏನಮ್ಮ ನಿಮ್ಮ ಹೆಸರು?
ಶಾರದಮ್ಮ.
ಏನಾಗ್ಬೇಕು ಇವರು ಅಶೋಕ್ ಅವರು?
ಯಜಮಾನ್ರು.
ಯಜಮಾನ್ರಾ? ಹ್ಞೂ, ಹೇಳಮ್ಮ ಏನ?
3 ವರ್ಷದಿಂದ ಒಬ್ರಿಂದ ಒಬ್ರು ಮಾರಿ ಮೂರನೇರಾಗಿ ಇವರು ರಾಜಣ್ಣ ಅನ್ನೋರು ದೌರ್ಜನ್ಯ ಮಾಡ್ಕೊಂಡು ಪೊಲೀಸರನ್ನ ಕರ್ಕೊಬರೋದು, ಹಂಗೆ ಹೆದರ್ಸಿ ಇದು ಮಾಡ್ತಾವ್ರೆ ಸರ್.
ಹ್ಮ್ ಹ್ಮ್
ಅದಕ್ಕೆ ನೋಡು, ಬರಲ್ಲ ಕೋರ್ಟ್ನಾಗ ಐತೆ ಅಂದ್ರು ಬರ್ತಾರೆ ಸರ್ ಪದೇ ಪದೇ. ನಮ್ಗೆ ನೆಮ್ಮದಿ ನಿದ್ದೆ ಇಲ್ಲ ಸರ್.
ಈಗ ಏನಾಗ್ಬೇಕಮ್ಮ?
ಯಾರು ಸರ್?
ಈಗ ಏನ್ ಸಮಸ್ಯೆ ನಿಮ್ಗೆ ಈಗ?
ನಮ್ಮದು ನಮಗೆ ಇರಬೇಕು ಸರ್.
ಹ್ಮ್
ಇಷ್ಟು ವರ್ಷದಿಂದ ಮಾಡಿರೋದು ನಮಗೆ ಬೇಡ ಸರ್.
ಹ್ಮ್
ಇಷ್ಟು ಮಕ್ಕಳನ್ನ ಇಷ್ಟು ಸಾಕಿರ್ತೀವಿ.
ಹ್ಮ್
ಈಗ ಇಂಥ ತೋಟನ ಬಿಟ್ರೆ ನಾವು ಏನಕ್ಕಿರ್ಬೇಕು ಸರ್? ಇನ್ನೆಲ್ಲೂ ಜಮೀನು ಇಲ್ಲ ನಮಗೆ.
ಇದೊಂದೇನಾ ಇರೋದು?
ಹೌದು ಸರ್, ಇದೇ ಇರೋದು.
ಹ್ಮ್
ಅಂತಮ್ದಿರ್ದು ಅಂತ ನಾವು ಸುಮ್ಮನಾಗಿದ್ವಿ.
ಹ್ಮ್
ಈಗ ಹುಡುಕ್ಕೊಂಡು ಬಂದವ್ರೆ. ಎಷ್ಟು ವರ್ಷದಿಂದ ಇದು ಮಾಡಿರೋದು ಈಗ ಹುಡುಕಿ ಬಂದವ್ರೆ ಸರ್.
ಹ್ಮ್.
ಸರ್ ನಮಸ್ತೆ ಸರ್, ನೀವು ಗೃಹ ಸಚಿವರಾದ ಪರಮೇಶ್ವರಯ್ಯನವರು ನಮಗೆ 3 ವರ್ಷದಿಂದ ತೊಂದರೆ ಕೊಡ್ತಾವ್ರೆ ಸರ್ ಇವರು. ಅದಕ್ಕೆ ನೀವೇನೋ ನಮ್ಗೆ ಇದು ಮಾಡ್ಕೊಡ್ಬೇಕು ಸರ್ ಅಂತ ಕೇಳ್ಕೊಂತೀವಿ ಸರ್. ಪದೇ ಪದೇ ನಮ್ಗೆ ಸರ್ವೆ ಮಾಡಕ್ ಬರ್ತಾರೆ, ಹೆದರ್ಸ್ತಾರೆ ಸರ್ ಪೊಲೀಸವ್ರನ್ನ ಕರ್ಕೊಬಂದು. ನಮ್ಗೆ ರಾತ್ರಿ ಹಗಲು ನಿದ್ದೆ ಇಲ್ಲ ಸರ್. ಅದಕ್ಕೆ ನೀವೇನು ಪರಿಹಾರ ಮಾಡ್ಬೇಕು, ನಮ್ಮದು ನಮಗೆ ಇರೋಂಗ್ ಮಾಡ್ಬೇಕು ಸರ್.
ಪಾಳ್ಯದಿಂದ ನಾಗರಾಜು ಅಂತ. ಸುಮಾರು ನನಗೆ 72 ವರ್ಷ ವಯಸ್ಸು. ಅವತ್ತಿನಿಂದಲೂ ಇವತ್ತಿನವರೆಗೂ ಅವ್ರ ತಾತ ಮುತ್ತಾತನ ಕಾಲದಿಂದಲೂ ಅವರೇ ಈ ಜಮೀನಲ್ಲಿರೋದು.
ಯಾರು?
ಅಶೋಕರ ತಂದೆ, ಅವರ ತಾತ, ಅವ್ರನ್ನ ಬಿಟ್ರೆ ಬೇರೆ ಯಾರು ಇಲ್ಲಿ ಬಂದಿಲ್ಲ, ಗೈದಿಲ್ಲ, ಬೇರೆ ಏನೂ ಮಾಡಿಲ್ಲ.
ಹ್ಮ್ ಹ್ಮ್
ಇವತ್ತು ಅವ್ರದೇ ಜಮೀನು ಬಿಟ್ರೆ ಬೇರೆ ಯಾರ್ದು ಅಲ್ಲ.
ಹ್ಮ್
ಇದು ಒಂದನೇರು ನೇಮಿ ರಾಜಮ್ಮ, ನೇಮಿ ರಾಜಮ್ಮ ಜಮೀನಿದು ಮೂಲ ಅವ್ರು ತಗೊಂಡಿರೋದಲ್ಲಿ ನೇಮಿ ರಾಜಮ್ಮರು.
ಹ್ಮ್ ಅವರೇ ಮೂಲ ಅವರೇನೆ. ಹ್ಮ್ ಈಗ ಹ್ಮ್
ಎಲ್ಲಿ ಕೆರೆ ಅಂಗಳದಿಂದ ಅಲ್ಲಿ ಆ ಕಡೆ ಮರಿಯಣ್ಣನ ಜಮೀನು ಪೂರ್ವ ಪಶ್ಚಿಮಕ್ಕೆ, ಪೂರ್ವಕ್ಕೆ ಸರ್ಕಾರಿ ಕೆರೆ ಇದೆ, ಪಶ್ಚಿಮಕ್ಕೆ
ಹ್ಮ್ ಹ್ಮ್ ಹ್ಮ್
ಪಶ್ಚಿಮಕ್ಕೆ ಕುಂಬಿರಾಮಯ್ಯನ ಜಮೀನಿದೆ, ಕುಂಬಿರಾಮಯ್ಯನ ಜಮೀನು.
ಹ್ಮ್ ಹ್ಮ್
ದಕ್ಷಿಣಕ್ಕೆ ಕೆರೆ ಅಂಗಳ, ಅವ್ರದ್ದಿರೋ ಜಮೀನು ನೇಮಿರಾಜಮ್ಮರ ಜಮೀನು.
ಹ್ಮ್ ಹ್ಮ್
ಆ ನೇಮಿರಾಜಮ್ಮರ ಜಮೀನು ಬಿಟ್ಟು ಇವರು ಎರಡನೇ ಕ್ರಯ ಮಾಡಿಸ್ಕೊಂಡು ಈ ಕಡೆ ಅಶೋಕ್ ನಲ್ ಕಡೆಗೆ ಬಂದಿದ್ದಾರೆ.
ಹ್ಮ್
ಅಶೋಕ್ ನಲ್ದಲ್ಲಿ ಇರ್ತಕ್ಕಂಥದ್ದು ಬರೀ 23 ಕುಂಟೆ ಅನಾಮತ್ತು ಜಮೀನು, 23 ಕುಂಟೆ.
ಹ್ಮ್
ಅವನು ಅವತ್ತಿನಿಂದಲೂ ಇದರಲ್ಲೇ ವಾಸ ಮಾಡ್ಕೊಂಡು ಇದರಲ್ಲೇ ಜಮೀನು ಮಾಡ್ಕೊಂಡು ಅಡಿಕೆ ಗಿಡ ಬೆಳೆಸ್ಕೊಂಡು ಇದ್ದಾನೆ.
ಹ್ಮ್ ಹ್ಮ್
ರಂಗಪ್ಪ ಅನ್ನೋರು ತಕೊಂಡ ಮೇಲೆ
ಹ್ಮ್
ರಂಗಪ್ಪನಿಂದ ಇವ ಲಾಯರ್ ಹೆಸರೇನು, ಲಾಯರ್ ರಮೇಶ್ ಅವರಿಗೆ ಇದು ಮಾಡಿರು.
ರಮೇಶನ.
ಲಾಯರ್ ರಮೇಶ್ ಅವರಿಂದ ತಿರ್ಗಾ ರಾಜಣ್ಣ ಅಂಬರ್ಗೆ ಅವರು ಕ್ರಯ ಮಾಡಿದ್ದಾರೆ.
ಹ್ಮ್.
ಇಲ್ಲಿಗೆ 4 ಕ್ರಯ ಆಗಿದೆ. ಇದು ಯಾರಿಗೂ ಸೇರ್ತಕ್ಕಂಥದ್ದಲ್ಲ, ಇದು ಅನಾಮತ್ತಾದ ಜಮೀನು. ಇವನು ಪಕ್ಕ ಇರೋದ್ರಿಂದ ಇವನು ಒತ್ತುವರಿ ಮಾಡ್ಕೊಂಡವನೇ ಅವತ್ತಿನಿಂದ ಅನುಭವಿಸ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿಗೆ ಸುಮಾರು ಅಂದ್ರೆ 60-70 ವರ್ಷದಿಂದಲೂ ಇವರೇ ಅನುಭವಿಸ್ಕೊಂಡು ಹೋಗ್ತಾ ಇರೋ ಜಮೀನು. ಇವ್ರನ್ನ ಬಿಟ್ಟರೆ ಯಾರು ಯಾರು ಇದ್ರೊಳಗೆ ಬಂದು ಇಲ್ಲ, ಹೋಗಿಯೂ ಇಲ್ಲ.
ಹಂಗಾದ್ರೆ ಇವ್ರು ನಕಲಿ ದಾಖಲೆ ಸೃಷ್ಟಿ.
ಎಲ್ಲ ಬರೇ ನಕಲಿ ದಾಖಲೆ. ಯಾರ್ಯಾರಿಗಾಗೈತ ಎಲ್ಲಾರ್ದು ಅಷ್ಟೇ. ಯಾರು ಇದ್ರೊಳಗೆ ಬಂದು ಗೇಮೆ ಮಾಡಿಲ್ಲ, ಯಾರು ಬಂದು ಇದ್ರೊಳಗೆ ಬಂದಿಲ್ಲ, ಒಂದು ದಿನವೂ ಬಂದಿಲ್ಲ ಇದ್ರೊಳಗೆ.
ಹ್ಮ್
ರಂಗಪ್ಪನೂ ಬಂದಿಲ್ಲ, ರಮೇಶನೂ ಬಂದಿಲ್ಲ, ರಾಜಣ್ಣನೂ ಬಂದಿಲ್ಲ, ಯಾರು ಇದ್ರೊಳಗೆ ಬಂದಿಲ್ಲ. ಇವರು ಈಗ ಬರ್ತಾ ಇದ್ದಾರೆ.
ಹ್ಮ್ ಹಾ.
ನೀವು ಬಂದಿಲ್ಲ, ನಾನು ಇಲ್ಲಿ ಬಂದು ಸರ್ವರ್ ಬಂದಿದ್ರು ಅವತ್ತೇ ನಾನು ಮಾತಾಡಿದ್ದೀನಿ
ಇಲ್ಲಿ ಮಾತಾಡ, ಇಲ್ಲಿ ಮಾತಾಡ.
ನೀನ್ ಅಲ್ಲಿ ಮಾತಾಡ್ಬೇಡ, ಇಲ್ಲಿ ಮಾತಾಡು.
ಅವ್ರು ಆಮೇಲೆ ಅವ್ರು ಏನಾದ್ರು ಕೇಳಿ ಮಾತಾಡ.
ಇಲ್ಲಿ ಮಾತಾಡು, ಅದೇನಾಯ್ತು ಅದನ್ನ ಹೇಳು.
ಫಸ್ಟ್ ಮಾತಾಡಿ.
ಅದೇನಾಯ್ತು ಹೇಳ್ರಿ ಇಲ್ಲಿ.
ಅವ್ರ ಹತ್ರ ಕೇಳ್ಕೊಂತೀನಿ, ಮಾತಾಡಿ.
ಗೊತ್ತಾ? ಇವತ್ತು ಅನುಭವದಲ್ಲಿರ್ತಕ್ಕಂಥನು ಅಶೋಕ. ಸುಮಾರು ಅಂದ್ರೆ ಇಲ್ಲಿಗೆ 70-80 ವರ್ಷದಿಂದಲೂ ಅವ್ರದ್ದೇ, ಅವ್ರ ತಾತ ಮುತ್ತಾತ ಅವ್ರ ಕಾಲದಿಂದಲೂ ಅವನೇ ಅನುಭವಿಸ್ಕೊಂಡು ಹೋಗ್ಯಾವನೆ. ಇವತ್ತು ಅವನಿಗೆ ಆಗ್ಬೇಕು ಬಿಟ್ರೆ ಜಮೀನು ಬೇರೆಯವ್ರಿಗೆ ಹಾಕ್ಕೊಡು.